ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಒಂದು ಗ್ಲಾಸ್ ಬಿಸಿ ನೀರು, ಒಂದು ನಿಂಬೆಹಣ್ಣು, ಇದರಲ್ಲಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ ಅಂದರೆ, ನಮ್ಮ ಆರೋಗ್ಯವನ್ನು ಗಟ್ಟಿಗೊಳಿಸುವ ದಿವ್ಯ ಶಕ್ತಿ ಒಂದು ಗ್ಲಾಸ್ ನಿಂಬೆಹಣ್ಣು, ಒಂದು ಗ್ಲಾಸು ಬಿಸಿ ನೀರು ಮತ್ತು ಒಂದು ನಿಂಬೆಹಣ್ಣಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವು ವೈಜ್ಞಾನಿಕವಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿ ಬಿಸಿ ನೀರಲ್ಲಿ ಒಂದು ನಿಂಬೆಹಣ್ಣನ್ನು ಹಿಂಡಿ ನಾವು ಸೇವನೆ ಮಾಡೋದ್ರಿಂದ ಏನೆಲ್ಲ ಒಳ್ಳೆಯ ಲಾಭಗಳಾಗ್ತವೆ ಅನ್ನೋದನ್ನು, ಎಷ್ಟೆಲ್ಲ ಪ್ರಯೋಜನಗಳು ಇದರಿಂದ ನಮ್ಮ ಶರೀರದಲ್ಲಿ ಆಗ್ತವೆ ಅನ್ನೋದನ್ನು ವೈಜ್ಞಾನಿಕವಾಗಿ ತಿಳ್ಕೊಳ್ಳೋಣ. ಈ ನಿಂಬೆಹಣ್ಣಿನಲ್ಲಿ ಯಾವೆಲ್ಲ ಪೋಷಕ ಅಂಶಗಳಿದ್ದಾವೆ ಅಂತಕ್ಕಂಥದ್ದನ್ನು ಮೊದಲು ತಿಳ್ಕೊಬೇಕು. ಆತ್ಮೀಯರೇ, ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಅಂಶ ಹೇರಳವಾಗಿ ನಾವು ಕಾಣಬಹುದು. Magnesium, potassium, zinc, riboflavin, thiamine, ಹಾಗೆ ಅದರಲ್ಲಿ micronutrients, antibacterial, antifungal, anti inflammatory, ಇವೆಲ್ಲ ಸ್ವಭಾವಗಳು, ಔಷಧಿ ಸ್ವಭಾವಗಳು, ಪೋಷಕಾಂಶಗಳು ಇದರಲ್ಲಿದ್ದಾವೆ. ಹಾಗೆಯೇ ಯಥೇಚ್ಛವಾಗಿ ವಿಟಮಿನ್ ಸಿ ಅಂಶವನ್ನು ಹೊಂದಿರತಕ್ಕಂಥ ಇದು ಅದ್ಭುತವಾಗಿರ್ತಕ್ಕಂಥ ಸಿಟ್ರಿಕ್ ಫ್ರೂಟ್ ಅಂತ ಹೇಳ್ಬೋದು. ಇದನ್ನು ಬಿಸಿನೀರಿನಲ್ಲಿ ಸೇರಿಸಿದಾಗ ಇದರ ಔಷಧಿ ತತ್ವ ಇನ್ನೂ ಹೆಚ್ಚಾಗ್ತದೆ. ಹೇಗೆ ಅಂತ ಹೇಳಿದ್ರೆ, ಬಿಸಿ ನೀರು ಆಯುರ್ವೇದದಲ್ಲಿ ದೀಪನ ಪಾಚನ ಅಂತ ಹೇಳ್ತಾರೆ, ಹಾಗೂ ಜೀರ್ಣಿಸ್ಕೊಳ್ಳಿಕ್ಕೆ ಸುಲಭ ಅಂತ ಹೇಳ್ತಾರೆ. ನೀರನ್ನು ಕೂಡ ಜೀರ್ಣಿಸ್ಕೊಳ್ಬೇಕಾಗತ್ತೆ. ನಾವು ನಾವು ಆಹಾರ ಅಷ್ಟೇ ಜೀರ್ಣಿಸ್ಕೊಳ್ಬೇಕು ಅಂತ ನಾವು ತಿಳ್ಕೊಂಡಿರ್ತೇವೆ, ನೀರು ಕೂಡ ಜೀರ್ಣ ಆಗಬೇಕು. ಕೆಲವೊಬ್ಬರಿಗೆ ನೀರು ಕೂಡ ಜೀರ್ಣ ಆಗದೇ ಇರತಕ್ಕಂಥ ಪರಿಸ್ಥಿತಿ ಇರ್ತದೆ. ನೀರು ದಕ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಕೆಲವು ಜನರಿಗೆ ತುಂಬ ಸೀರಿಯಸ್ ಆದರೆ ಅವರಿಗೆ ನೀರು ಕೂಡ ದಕ್ತಾ ಇಲ್ಲ ಅಂದರೆ ನೀರು ಜೀರ್ಣ ಆಗದೇ ಇರತಕ್ಕಂಥ ಪರಿಸ್ಥಿತಿ ಎದುರಾಗಿರ್ತದೆ. ಹಾಗೆ ನೀರು ಕೂಡ ಜೀರ್ಣಿಸ್ಕೊಳ್ಳುವ ಒಂದು ವ್ಯವಸ್ಥೆ ಇರ್ತದೆ. ಆ ಒಂದು ಬಿಸಿ ನೀರಿನಲ್ಲಿ ಬೇಗ ಜೀರ್ಣ ಆಗ್ತಕ್ಕಂಥ ಅಂಶಗಳಿರ್ತವೆ, ಬೇಗ ಜೀರ್ಣ ಆಗ್ಬಿಡುತ್ತೆ, ಸುಲಭವಾಗಿ ಜೀರ್ಣ ಆಗುತ್ತೆ ಬಿಸಿ ನೀರು. ಹಾಗೆಯೇ ಅದರ ನಿಂಬೆಹಣ್ಣು ಹಾಕಿದಾಗ ಸೋನೆ ಪೇ ಸುಹಾಗ ಅಂತ ಹೇಳ್ತಾರಲ್ಲ, ಅದರ ಪ್ರಭಾವ, ಅದರ ಶಕ್ತಿ ಇನ್ನಷ್ಟು ನೂರು ಮಡಿಗೊಳ್ಳುತ್ತೆ, ಹೆಚ್ಚಾಗ್ತದೆ, ನೂರು ಪಟ್ಟು ಹೆಚ್ಚಾಗ್ತದೆ ಅಂತ ಹೇಳ್ಬೋದು. ಹೀಗೆ ನಾವು ಸೇವನೆ ಮಾಡೋದ್ರಿಂದ ಬೆಳಗ್ಗೆ ಎದ್ದು ನಮ್ಮಲ್ಲಿ ಬೊಜ್ಜು, ತುಂಬ ಜನ ವೇಟ್ ಲಾಸ್ ಮಾಡಲಿಕ್ಕೆ ಒದ್ದಾಡ್ತಾ ಇರ್ತಾರೆ. ಈ ಒಂದು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರಿನಲ್ಲಿ ಒಂದು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿದ್ಬಿಟ್ರೆ ವೇಟ್ ಲಾಸ್ ಬೇಗ ಆಗ್ತದೆ. ಜೊತೆಗೆ ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳ ಸೇವನೆ ಮಾಡ್ತಾ ಇರಬೇಕು ಹೆಚ್ಚಾಗಿ. ಹಾಗೆಯೇ ಇದರ ಸೇವನೆಯಿಂದಾಗಿ ಏನೆಲ್ಲ ಆಗ್ತವೆ ಅಂತಕ್ಕಂಥದ್ದನ್ನು ಇನ್ನೂ ಹಲವಾರು ಆರೋಗ್ಯದ ಲಾಭಗಳನ್ನು ತಿಳ್ಕೊಳ್ಳೋಣ. ಕಿಡ್ನಿ ಸಮಸ್ಯೆ ಬರೋದೇ ಇಲ್ಲ, ಕಿಡ್ನಿ ಸ್ವಚ್ಛ ಆಗುತ್ತೆ. ನೆಫ್ರಾನ್ಸ್ಗಳು, ಕಿಡ್ನಿ ಜೀವಕೋಶಗಳು ಭಾಳ ಕ್ರಿಯಾಶೀಲ ಆಗ್ತವೆ. ಹಾಗೂ ನಮ್ಮ ಶ್ವಾಸಕೋಶ ಕ್ಲೀನ್ ಆಗುತ್ತೆ, ಕಫ ಕಟ್ಕೊಳ್ಳೋದಿಲ್ಲ ಎದೆಯಲ್ಲಿ, ಕಫ ಕಟ್ಕೊಳ್ಳೋ ಸಮಸ್ಯೆನೇ ಬರೋದಿಲ್ಲ. ಕಫ ರೋಗಗಳ ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಶರೀರಕ್ಕೆ ತುಂಬ್ತದೆ. ಬಂದವರು ಕೂಡ ಇದನ್ನು ಸೇವನೆ ಮಾಡೋದ್ರಿಂದ ಪ್ರಾರಂಭಿಕ ಹಂತದಲ್ಲಿ ಏನಾದರೂ ಕಫದ ಅಲರ್ಜಿಗಳು ಇದ್ವು ಅಂತ ಹೇಳಿದ್ರೆ ಅವು ನಿವಾರಣೆ ಆಗಿ ಹೋಗ್ಬಿಡ್ತವೆ. ಜಾಸ್ತಿ ಕೆಮ್ಮು, ದಮ್ಮು, ಈ ಥರ ನಿಮೋನಿಯಾ, ಟಿ ಬಿ ಥರ ಇದ್ದರೆ ಅದಕ್ಕೆ ಆಯುರ್ವೇದಿಕ್ ಔಷಧಿಗಳ ಜೊತೆಗೆ ಇಂಥ manemadduಗಳನ್ನು ಕೂಡ ಮಾಡ್ಕೋಬೋದು. ಇದರಲ್ಲಿ ಏನು ಮಾಡ್ಕೊಳ್ಬೇಕಂದ್ರೆ ಕಫದ ಅಲರ್ಜಿ ಇರ್ತಕ್ಕಂಥವ್ರು ಒಂದು ಎರಡು ಮೂರು ಚಿಟಿಕೆ ಕಾಳು ಮೆಣಸಿನ ಪುಡಿ ಮತ್ತು ಒಂದು ಎರಡು ಮೂರು ಚಿಟಿಕೆ ಶುಂಠಿ ಪುಡಿ ಹಾಕಿ ಸೇವಿಸ್ಬೋದು. ಇದರಿಂದ ಕಫದ ಅಲರ್ಜಿಗಳು ಬೇಗ ಗುಣ ಆಗ್ತವೆ. ಇದೇ ಒಂದು ನಿಂಬೆ ರಸವನ್ನು ಬಿಸಿನೀರಿನಲ್ಲಿ ಬಿಸಿನೀರಿನಲ್ಲಿ ಸೇವಿಸೋದ್ರಿಂದ ನಮ್ಮ ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ಕಂಪ್ಲೀಟಾಗಿ ವಾಸಿ ಆಗ್ತದೆ. ಎಷ್ಟೋ ಜನ ತುಂಬ ಕಷ್ಟಪಡ್ತಾ ಇರ್ತಾರೆ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ ಅಂಥೇಳಿ. ಇದನ್ನು ಬೆಳಗ್ಗೆ ಕುಡಿದು ನೋಡಿ, ಇಡೀ ದಿನ ಉಲ್ಲಾಸಭರಿತವಾಗಿರ್ತೀರ. ಜೀರ್ಣಾಂಗ ವ್ಯವಸ್ಥೆ ತುಂಬ ಕ್ರಿಯಾಶೀಲವಾಗುತ್ತೆ. ನೀವು ಯಾವ ಔಷಧಿಗಳನ್ನ ತೆಗೆದುಕೊಳ್ಳುವ ಅವಶ್ಯಕತೆಯೇ ಬರೋದಿಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ತಿಂತಾ ಇರ್ತಕ್ಕಂಥ ಒಂದು ಆಹಾರದಲ್ಲಿರ್ತಕ್ಕಂಥ ಕೆಮಿಕಲ್ನಿಂದ, ನಾವು ತಿಂತಕ್ಕಂಥ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳಿಂದ ಹಾರ್ಟಲ್ಲಿ ತುಂಬ ಬೇಗ ಬ್ಲಾಕೇಜ್ ಆಗ್ತಾ ಇದೆ. ಇದನ್ನು ಸೇವಿಸಿದರೆ ಹಾರ್ಟಲ್ಲಿರ್ತಕ್ಕಂಥ ಬ್ಲಾಕೇಜ್ ಎಲ್ಲ ಕ್ಲೀನ್ ಆಗ್ತದೆ ಅದ್ಭುತವಾಗಿ. ಯಾಕಂದರೆ ಒಂದು ಸರಿ ಹಾರ್ಟು ನಿಂತು ಅಂದರೆ ಜೀವನ ನಿಂತು ಅಂತ ಅರ್ಥ. ಯಾವುದಕ್ಕೆ ಬೇಕಾದರೂ ನಾವು ಮತ್ತೆ ಪುನರ್ ಏನಾದರೂ ಆಪ್ರೇಷನ್ ಮಾಡಿಕೊಂಡು ಅದನ್ನೇನಾದ್ರು ತೆಗೆದ್ರೂ ಕೂಡ ಹೆಂಗೆ ಬೇಕಾದರೂ ನಾವು ಬದುಕ್ಬೋದು. ಕೈ ತೆಗೆದ್ರೆ, ಕಾಲು ತೆಗೆದ್ರೆ, ಆದರೆ ಹೃದಯ ನಿಂತು ಅಂದರೆ ಬದುಕಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಹೃದಯದ ಆ ಒಂದು ಕಾರ್ಯಕ್ಷಮತೆಯನ್ನು ವೃದ್ಧಿಗೊಳಿಸೋದ್ರ ಜೊತೆಗೆ ಇದು ಅದ್ಭುತವಾಗಿರ್ತಕ್ಕಂಥ ಹೃದಯದ ಆ ಒಂದು ನಾಳಗಳನ್ನು ಸ್ವಚ್ಛ ಮಾಡುವ ಔಷಧಿಯ ಕೆಲಸ ಮಾಡುತ್ತೆ. ಹಾರ್ಟ್ ಬ್ಲಾಕೇಜ್ ಇರೋರು ಇದನ್ನು ಸೇವನೆ ಮಾಡೋದ್ರಿಂದ, ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಹಾರ್ಟ್ ಬ್ಲಾಕೇಜ್ ಕಮ್ಮಿ ಆಗ್ತಾ ಬರ್ತದೆ. ಬ್ಲಾಕೇಜ್ ಆಗಬಾರ್ದು ಅಂತ ಹೇಳಿದ್ರೆ ಅಂಥವ್ರು ಕೂಡ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಹಾಗೆಯೇ ಹೆರಿಗೆ ನಂತರ ಹೆಣ್ಮಕ್ಳಿಗೆ ತುಂಬ ಹೊಟ್ಟೆ ಬೊಜ್ಜು ಜಾಸ್ತಿ ಉಳ್ಕೊಂಡ್ಬಿಟ್ಟಿರ್ತದೆ. ಅಂಥವರು ಇದನ್ನು ಬಿಸಿನೀರಿನಲ್ಲಿ ಹಾಕಿ ಇದರ ಜೊತೆಗೆ ಒಂದು ಚಮಚ ಜೀರಿಗೆ ಪುಡಿಯನ್ನು ಹಾಕಿದರೆ ಅದನ್ನು ಸೇವಿಸಿದರೆ ಬೆಳಗ್ಗೆದ್ದು ಆ ಒಂದು ಹೊಟ್ಟೆಯಲ್ಲಿರ್ತಕ್ಕಂಥ ಆ ಕೆಟ್ಟ ಕೊಬ್ಬಿನಂಶ ಕರಗಿ ಆಫ್ಟರ್ ಡೆಲಿವರಿ ಏನಾಗ್ತದೆ, ಬೊಜ್ಜು ಸಂಗ್ರಹಣೆ ಆಗಿರ್ತಕ್ಕಂಥದ್ದು ಅದು ಸಂಪೂರ್ಣವಾಗಿ ಕರಗ್ತದೆ, ಹೊಟ್ಟೆ ತೆಳುವಾಗ್ತದೆ. ಮತ್ತು ಯಾರಿಗೆ ಮೆದುಳಿನ ನರನಾಡಿಗಳಲ್ಲಿ ಬ್ಲಾಕೇಜ್ ಆಗಿದೆ ಅಂತ ಹೇಳ್ತಾರೆ, ಬ್ರೈನ್ ಹೆಮರೇಜ್ಗಳಾಗಿದ್ದಾವೆ, ಬ್ಲಡ್ ಕ್ಲಾಟ್ ಆಗ್ತದೆ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಇದನ್ನು ಸೇವನೆ ಮಾಡೋದ್ರಿಂದ ಆ ಹೆಮರೇಜ್ಗಳು, ಕ್ಲಾಟ್ಸ್ಗಳು ಕಮ್ಮಿ ಆಗ್ತವೆ. ಅದರ ಜೊತೆಗೆ ಕೆಲವೊಂದಿಷ್ಟು ಆಯುರ್ವೇದದ ಔಷಧಿಗಳನ್ನು ತೆಗೆದುಕೊಂಡ್ರೆ ಭಾಳ ಉಪಯುಕ್ತ. ಹಾಗೂ ಇದರಿಂದ ಉರಿ ಮೂತ್ರದ ಸಮಸ್ಯೆ, ಮೂತ್ರ ತಡೆದು ತಡೆದು ಬರ್ತಕ್ಕಂಥ ಸಮಸ್ಯೆ, ಯೂರಿನರಿ ಟ್ರ್ಯಾಕಲ್ಲಿ ತೊಂದರೆಗಳು, ಯೂರಿನರಿ ಟ್ರ್ಯಾಕಲ್ಲಿ ಏನಾದರೂ ಅವರೋಧಗಳು, ಗಂಟುಗಳು ಹಾಗೂ ಯೂರಿನ್ ಇನ್ಫೆಕ್ಷನ್ ಇಂತಹ ಸಮಸ್ಯೆಯಿಂದ ಬಳಲ್ತಾ ಇರೋರು ಈ ಪೇಯವನ್ನು ಕುಡಿದ್ರೆ ಯೂರಿನರಿ ಟ್ರ್ಯಾಕ್ ಮತ್ತು ಕಿಡ್ನಿ ಯೂರಿನಿನ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಾವು ಗುಣಪಡಿಸ್ಕೊಳ್ಬೋದು. ಒಂದರಿಂದ ಮೂರು ತಿಂಗಳು ಇದನ್ನು ಸೇವನೆ ಮಾಡ್ತಕ್ಕಂಥದ್ದು. ಹಾಗೆಯೇ ಇದರ ಸೇವನೆಯಿಂದಾಗಿ ನಮ್ಮ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ, ಸ್ಕಿನ್ ಡಿಟಾಕ್ಸ್ ಆಗುತ್ತೆ, ಇಡೀ ಶರೀರವನ್ನು ಡಿಟಾಕ್ಸ್ ಮಾಡ್ತಕ್ಕಂಥ ಪೇಯ ಇದು. ಸಪ್ತಧಾತುಗಳು, ರಸರಕ್ತ ಮಾಂಸ ಮೇದ ಅಸ್ಥಿ ಮಜ್ಜೆ ಶುಕ್ರ ಅಂತಕ್ಕಂಥ ಸಪ್ತಧಾತುಗಳನ್ನು ಡಿಟಾಕ್ಸ್ ಮಾಡ್ತಕ್ಕಂಥದ್ದು. ಪಂಚಭೂತಗಳಿಂದಾದ ಈ ಶರೀರದ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಎಲ್ಲ ಸತ್ವಗಳನ್ನು ಶುದ್ಧೀಕರಣ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಇದು ಮುಖ್ಯವಾಗಿ ಪಿತ್ತ ಮತ್ತು ವಾತ ಇದನ್ನು ಶಮನ ಮಾಡ್ತದೆ. ಇದನ್ನು ಬಿಸಿನೀರಿನಲ್ಲಿ ಕುಡಿಯೋದ್ರಿಂದ ಇದು ಕಫರೋಗಗಳನ್ನು ಶಮನ ಮಾಡ್ತದೆ. ಅಂದರೆ ತ್ರಿದೋಷವ ತ್ರಿದೋಷ ನಿವಾರಕವಾಗಿ ಇದು ಕೆಲಸ ಮಾಡ್ತದೆ. ಕೆಲವೊಬ್ಬರಿಗೆ ಪಿತ್ತ ಇದ್ದವರಿಗೆ ನಿಂಬೆಹಣ್ಣು ಆಗಿ ಬರೋದಿಲ್ಲ. ಅಂಥವ್ರು ಏನು ಮಾಡ್ಬೋದು ಅಂದರೆ, ಈ ನಿಂಬೆಹಣ್ಣನ್ನ ನೀವೇನು ಮಾಡ್ಬೇಕಂದ್ರೆ ಬಿಸಿನೀರಿನಲ್ಲಿ ಹಿಂಡಬಾರ್ದು, ತಣ್ಣೀರಿನಲ್ಲಿ ಹಿಂಡಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತಾವೇನು ಮಾಡಬೇಕು, ಈ ಬೆಲ್ಲವನ್ನು ಸೇರಿಸ್ಕೊಂಡು ಕುಡಿಬೇಕು. ಬೆಲ್ಲವನ್ನು ಹೀಗೆ ಮಾಡೋದ್ರಿಂದ ಪಿತ್ತವು ಕೂಡ ಜಾಸ್ತಿ ಕೆಲವೊಬ್ಬರಿಗೆ ಮಾತ್ರ, ಇನ್ನು ಕೆಲವೊಬ್ರಿಗೆ ಹೀಗೆ ಕುಡಿದ್ರೆ ಪಿತ್ತ ಶಮನ ಆಗ್ತದೆ. ಕೆಲವೊಬ್ಬರಿಗೆ ಮಾತ್ರ ಹುಳಿ ಕುಡಿದಾಗ ಪಿತ್ತ ಆದರೆ ಅಂಥವರು ತಣ್ಣೀರಿನಲ್ಲಿ ಸೇರಿಸಿ ಬೆಲ್ಲ ಹಾಕಿ ಸೇವನೆ ಮಾಡ್ಬೋದು. ಇದಿಷ್ಟು ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಪಿತ್ತದ ಶಮನ ಆಗ್ತದೆ. ಹಾಗೆಯೇ ಇದರ ಸೇವನೆಯಿಂದಾಗಿ ನಿಮ್ಮಲ್ಲಿ ಭಾಳ ಅದ್ಭುತವಾಗಿ ಈ ನರಗಳ ದೌರ್ಬಲ್ಯತೆ, ಕೈಕಾಲು ಜೋಮು, ನರಗಳ ದೌರ್ಬಲ್ಯತೆ, ಸುಸ್ತು, ನಿಶಕ್ತಿ ಇವೆಲ್ಲವುಗಳು ಕೂಡ ಕಡಿಮೆ ಆಗ್ತವೆ. ಸುಸ್ತು, ನಿಶಕ್ತಿ, ಕೈಕಾಲು ಜೋಮು, ಪಾದ ಉರಿ, ಕೈ ಉರಿ, ಕಾಲುರಿ, ಮೂತ್ರ ಉರಿ ಇಂಥವೆಲ್ಲ ಪಿತ್ತಜ ವಿಕಾರಗಳನ್ನು ದೂರ ಮಾಡುವ ಶಕ್ತಿ ಇದರಲ್ಲಿದೆ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಹಾಗೆಯೇ ಇದರಿಂದಾಗಿ ನಮ್ಮ ರೋಗ ಪ್ರತಿರಕ್ಷಕ ಶಕ್ತಿ ಗಟ್ಟಿಯಾಗುತ್ತೆ. ರೋಗ ಪ್ರತಿರೋಧಕ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ನಾವು ಇದರಲ್ಲಿ ಕಾಣಬಹುದು. ಯಾಕಂತ ಹೇಳಿದ್ರೆ ರೋಗ ಪ್ರತಿರೋಧಕ ಶಕ್ತಿನೇ ಇಡೀ ಶರೀರದ ಎಲ್ಲ ವ್ಯವಸ್ಥೆಯನ್ನು ಕೂಡ ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು. ಇಮ್ಯುನಿಟಿ ಯಾರಲ್ಲಿ ಸ್ಟ್ರಾಂಗ್ ಇರ್ತದೆ ಅಂಥವ್ರಿಗೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆ ಔಷಧಿ ಇಲ್ಲದೆ ಗುಣ ಆಗ್ತದೆ. ಇಮ್ಯುನಿಟಿ ಸ್ಟ್ರಾಂಗ್ ಇಲ್ಲ ಅಂತ ಹೇಳಿದ್ರೆ ನಾವೆಷ್ಟೇ ಚಿಕಿತ್ಸೆಗಳನ್ನು ಕೊಟ್ಟರು, ಎಷ್ಟೇ ಔಷಧಿಗಳನ್ನು ಕೊಟ್ಟರು ಅದು ನಿರುಪಯುಕ್ತವಾಗ್ತದೆ.
ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಸರಿಯಾಗಿ ನಿಮ್ಮ ಇಮ್ಯುನಿಟಿಯನ್ನು ಕ್ರಿಯಾಶೀಲವಾಗಿ ಇಟ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಇಮ್ಯುನಿಟಿನೇ ನಮ್ಮ ನಿಜವಾದ ವೈದ್ಯ ಅಂತ ಹೇಳ್ಬೋದು. ಇಮ್ಯುನಿಟಿ ಸರಿಯಾಗಿಲ್ಲ ಅಂದರೆ ನಾವೇನು ಮಾಡಲಿಕ್ಕೂ ಆಗೋದಿಲ್ಲ. ಅದಕ್ಕಾಗಿ ಆದ್ಮೇಲೆ ಈ ಒಂದು ವ್ಯವಸ್ಥೆಯನ್ನು ಸರಿಯಾಗಿ ತಿಳ್ಕೋಬೇಕು. ಇನ್ನು ಇದಾದ ಮೇಲೆ ಯಾರಿಗೆ ಈ ಕೂದಲು ಉದುರ್ತಕ್ಕಂಥ ಸಮಸ್ಯೆ, ನೆರೆ ಕೂದಲಿನ ಸಮಸ್ಯೆ ಇರ್ತದೆ, ಅಂಥವರು ಕೂಡ ಇದನ್ನು ಸೇವನೆ ಮಾಡೋದ್ರಿಂದ ಆ ಸಮಸ್ಯೆಯಿಂದ ಹೊರಬರ್ಬೋದು. ಕೊಬ್ಬರಿ ಎಣ್ಣೆಯಲ್ಲಿ ನಿಂಬೆಹಣ್ಣಿನ ರಸ ಹಾಕಿ ಅದನ್ನು ತಲೆಗೆ ಹಚ್ಚೋದ್ರಿಂದ ನೆರೆ ಕೂದಲಿನ ಸಮಸ್ಯೆ ಒಂದು ಆರು ತಿಂಗಳಲ್ಲಿ ಕಮ್ಮಿ ಆಗ್ತಾ ಬರ್ತದೆ. ಹಾಗೆಯೇ ಇದನ್ನು ಬಿಸಿನೀರನ್ನು ಹಾಕ್ಕೊಂಡು ಕುಡಿಯೋದ್ರಿಂದನೂ ಕೂಡ ಒಳಗಡೆಯಿಂದ ಆ ಒಂದು ಆಮ ವಿಕಾರಗಳು ದೂರ ಆಗಿ ಕೂದಲಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಹಾಗೆಯೇ ಮುಖದಲ್ಲಿ ಮೊಡವೆಗಳು, ಪಿಂಪಲ್ಸ್ಗಳು, ರಿಂಕಲ್ಸ್ಗಳು, ಕಪ್ಪು ಕಲೆಗಳನ್ನು ಇದು ತಡೆಗಟ್ಟುವ ಶಕ್ತಿಯನ್ನು ಹೊಂದಿದೆ. ಇದಷ್ಟೇ ಅಲ್ಲದೆ ಈ ಒಂದು ಪೇಯವನ್ನು ನಾವು ಕುಡಿಯೋದ್ರಿಂದ ತುಂಬ ಮನಸ್ಸು ಉಲ್ಲಾಸಿತವಾಗಿರ್ತದೆ. ಮೈಂಡ್ ರಿಫ್ರೆಶ್ ಮಾಡ್ತಕ್ಕಂಥ ಒಂದು ಶಕ್ತಿ, ಡಿಪ್ರೆಷನ್, ಆಂಗ್ಸೈಟಿ, ಮಾನಸಿಕ ರೋಗಗಳನ್ನು ಕೂಡ ಇದು ತಡೆಗಟ್ಟುತ್ತದೆ. ಬಂದವ್ರನ್ನು ಕೂಡ ಇದು ಸುಧಾರಣೆ ಮಾಡ್ತದೆ, ನಿವಾರಣೆ ಮಾಡ್ತದೆ. ಅಂತಹ ಮಾನಸಿಕ ರೋಗಗಳಿಗೆ ಇಂಗ್ಲೀಷ್ ಔಷಧಿಗಳನ್ನು ತೆಗೆದುಕೊಳ್ಳೋದು ಬಹಳ ಅಪಾಯಕಾರಿ. ಆಯುರ್ವೇದದಲ್ಲಿ ಶಿರೋಧಾರ ಚಿಕಿತ್ಸೆ, ವಮನ ಚಿಕಿತ್ಸೆ ಹಾಗೂ ಹಲವಾರು ayurveda ಔಷಧಿಗಳಿದ್ದಾವೆ. ಸಾರಸ್ವತಾರಿಷ್ಟ, ಬ್ರಾಹ್ಮಿ ವಟಿ, ಮಾನಸ ಮಿತ್ರ ವಟಿ, ಇಂಥವೆಲ್ಲ ಔಷಧಿಗಳನ್ನ ಅವರಿಗೆ ಕೊಡಿಸ್ಬೇಕು. ಯಾಕಂದರೆ ಮಾನಸಿಕ ಸಮಸ್ಯೆ ಇರ್ತಕ್ಕಂಥವ್ರು ಏನಾದರೂ ರಾಸಾಯನಿಕ ಔಷಧಿಗೆ ಅಡಿಕ್ಟ್ ಆದರೆ ತುಂಬ ಸೈಡ್ ಎಫೆಕ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ತಾವು ಮಾನಸಿಕ ಸಮಸ್ಯೆ ಇರ್ತಕ್ಕಂಥವ್ರು ದುಷ್ಪರಿಣಾಮಗಳನ್ನು, ಸೈಡ್ ಎಫೆಕ್ಟನ್ನು ಹೊಂದಿರತಕ್ಕಂಥ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳೋದಕ್ಕಿಂತ ಆಯುರ್ವೇದದಲ್ಲಿ ಮುಂದುವರಿದು ಬಹಳ ಒಳ್ಳೆಯದು. ಆ ಒಂದು ಮಾನಸಿಕ ಸಮಸ್ಯೆಗಳಿಗೆ ಅತಿ ವೇಗವಾಗಿ ನಿವಾರಣೆಯನ್ನು ಮಾಡ್ತಕ್ಕಂಥ ಶಕ್ತಿ ಈ ಒಂದು ಆಯುರ್ವೇದಕ್ಕಿದೆ, ಯೋಗಶಾಸ್ತ್ರಕ್ಕಿದೆ. ಹೀಗೆ ಮಾಡಿ ಜೊತೆಗೆ ಆತ್ಮೀಯರೇ, ನಾ ಹೇಳ್ತಾ ಹೇಳ್ತಾ ಆ ವಿಚಾರಕ್ಕೆ ಹೋದೆ. ಅಂದರೆ ಮಾನಸಿಕ ಸಮಸ್ಯೆಗಳನ್ನು ತಡೆಗಟ್ಟುವ ಶಕ್ತಿ ಹಾಗೂ ಬಂದ ಮೇಲೆ ಅದನ್ನು ನಿವಾರಣೆ ಮಾಡ್ತಕ್ಕಂಥ, ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿನ ಈ ಒಂದು ಬಿಸಿ ನೀರು ಮತ್ತು ನಿಂಬೆಹಣ್ಣಿನ ರಸದಲ್ಲಿ ನಾವು ಕಾಣ್ಬೋದು ಅಂತ ಹೇಳಿದೆ. ಹೃದಯದ ರಕ್ತನಾಳಗಳನ್ನು ಸ್ವಚ್ಛ ಮಾಡುತ್ತೆ ಅಂತ ಹೇಳಿದ್ದೀನಿ. ಹಾರ್ಟ್ ಬ್ಲಾಕೇಜನ್ನು ತಡೆಗಟ್ಟುತ್ತೆ ಅಂತ ಹೇಳಿದ್ದೀನಿ. ಹೃದಯದ ಬ್ಲಾಕೇಜ್ ಆಗಿರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡ್ಬೋದು. ಹಾಗೆಯೇ ಇದು ಕ್ಯಾನ್ಸರನ್ನು ನಿವಾರಣೆ ಮಾಡುವ ಶಕ್ತಿಯನ್ನು ಹೊಂದಿದೆ. ಮೊದಲನೇ ಎರಡನೇ ಹಂತದಲ್ಲಿ ಕ್ಯಾನ್ಸರ್ ಇದ್ದರೆ ayurveda ಔಷಧಿಗಳನ್ನ ಬೇಗ ತೆಗೆದುಕೊಂಡು ಅದರ ಜೊತೆಗೆ ಇದನ್ನು ಸೇವನೆ ಮಾಡೋದ್ರಿಂದ, ಬಿಸಿನೀರಿನಲ್ಲಿ ನಿಂಬೆಹಣ್ಣನ್ನು ಹಾಕಿ ಸೇವನೆ ಮಾಡೋದ್ರಿಂದ it is a natural chemotherapy ಥರ ಕೆಲಸ ಮಾಡುತ್ತೆ.
ಇದನ್ನೊಂದು ಮಧ್ಯಾಹ್ನ ಒಂದು ಹೊತ್ತು ಅಥವಾ ಬೆಳಗ್ಗೆ ಒಂದು ಹೊತ್ತು ಇದನ್ನು ಕುಡಿದ್ರೆ ಇನ್ನೆರಡು ಹೊತ್ತು ಒಂದು ಇಪ್ಪತ್ತು ಮೂವತ್ತು ತುಳಸಿ ಎಲೆ, ಹತ್ತು ಕಾಳುಮೆಣಸು, ಎರಡು ಚಮಚ ಅರಿಶಿಣದ ನುಚ್ಚು, ಇದನ್ನು ಒಂದು ಲೀಟ್ರ್ ನೀರಲ್ಲಿ ಕುದಿಸಿ ಎರಡುನೂರು ಎಮ್ ಎಲ್ ಇಳಿಸಿ ಅದನ್ನು ಶೋಧಿಸಿ ಅದನ್ನು ಕಷಾಯ ಮಾಡ್ಕೊಂಡು ಕುಡಿಯೋದು, ಕೀಮೋ ಕಷಾಯ. ಅದರ ಜೊತೆಗೆ ಇದು ನಿಂಬೆಹಣ್ಣಿನ ಮತ್ತು ಬಿಸಿನೀರಿನ ಒಂದು ಉಪಯೋಗ. ಇವೆರಡನ್ನೂ ಮಾಡೋದ್ರಿಂದ ನಿಮ್ಮ ಕ್ಯಾನ್ಸರ್ ಜೀವಕೋಶಗಳು, ಫ್ರೀ ರೆಡಿಕಲ್ಸ್ ಅಂತ ಏನು ಹೇಳ್ತಾರೆ, ಅವು ವೇಗವಾಗಿ ಡಿಸಾಲ್ವ್ ಆಗಿ ಕ್ಯಾನ್ಸರ್ ಗಡ್ಡೆಗಳನ್ನ ಕರಗಿಸ್ತದೆ. ಮತ್ತು ಬಿಸಿನೀರು ಮತ್ತು ನಿಂಬೆಹಣ್ಣಿನ ರಸದಲ್ಲಿ ಗುಲ್ಮನಾಶಕವಾಗಿರ್ತಕ್ಕಂಥ ಶಕ್ತಿ ಇರೋದ್ರಿಂದ ಶರೀರದಲ್ಲಿ ಎಲ್ಲೇ ಗಂಟೆಗಳಾಗಲಿ, ಗಡ್ಡೆ ಆಗಲಿ, ಗರ್ಭಕೋಶದಲ್ಲಿ ಗಂಟೆಗಳಾಗಲಿ, ಗಡ್ಡೆಗಳಾಗಲಿ, ಶರೀರದಲ್ಲಿ ಎಲ್ಲೇ ಬ್ಲಾಕೇಜ್ಗಳಾಗಲಿ, ಹೆಮರೇಜ್ಗಳಾಗಲಿ, ಅವನ್ನು ಕರಗಿಸ್ತಕ್ಕಂಥ ಶಕ್ತಿನ ಇದರಲ್ಲಿ ಕಾಣ್ಬೋದು. ಆದರೆ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥವ್ರು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಅಥವಾ ದೀರ್ಘಕಾಲದ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಕ್ಕಂಥವ್ರು ವೈದ್ಯರ ಸಲಹೆಗೆ ಅನುಸಾರವಾಗಿ ಇದನ್ನು ಬಳಸಬೇಕು. ಉಳಿದಂತೆ ಎಲ್ಲರೂ ಕೂಡ ಇದರ ಪ್ರಯೋಗವನ್ನು ಮಾಡ್ಬೋದು, ಇದರ ಲಾಭವನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ಇದನ್ನು ತಮ್ಮ ಬಂಧು ಮಿತ್ರರಲ್ಲಿ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ yoga ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಭಕ್ತಿಯ ಶರಣಾರ್ಥಿ.